ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿಲ್ಲಿ ಒಂದು ಬ್ರಹ್ಮೋಪದೇಶವನ್ನು ತೋರಿಸ್ತೇನೆ. ಬ್ರಹ್ಮೋಪದೇಶ ಅಂತಾರೆ, ಮುಂಜಿ ಅಂತಾರೆ. ಫಸ್ಟು ಈ ಮುಂಜಿ ಆಗುವಂಥ ಬಾಲಕನಿಗೆ ತಾಯಿ ಊಟ ಮಾಡಿಸ್ತಾಳೆ, ಮಾತೃಭೋಜನ ಅಂಥೇಳಿ. ಅವನ ಜೋಡಿಗೆ ಇನ್ಯಾರು ಈಗ ಮುಂಜಿ ಆಗಿರ್ತದಲ್ಲ, ಅಂದರೆ ಬ್ರಹ್ಮಚಾರಿಗಳು ಅಂತೇವೆ, ಆ ಬ್ರಹ್ಮಚಾರಿಗಳಿಗೂ ಊಟ ಹಾಕ್ತಾರೆ. ಫಸ್ಟು ಬ್ರಹ್ಮಚಾರಿಗಳ ಊಟ ನಡೆಯುತ್ತೆ. ಈಗ ಅದು ನಡೀತಾ ಇದೆ, ಬ್ರಹ್ಮಚಾರಿಗಳ ಊಟ ಒಂದು ಕಡೆ, ಒಂದು ಕಡೆ ನಾಷ್ಟ ನಡೀತಾ ಇದೆ ಬೇರೆಯವರಿಗೆ. ಇಲ್ಲಿ ಕುಂತವರೆಲ್ಲ ಬ್ರಹ್ಮಚಾರಿಗಳು, ಅಂದರೆ ಸದ್ಯ ಸದ್ಯ ಉಪನಯನ ಆಗಿರುವಂಥ ಮಕ್ಕಳು. ಇದಕ್ಕೆ ಮಾತೃಭೋಜನ ಅನ್ನುತ್ತಾರೆ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವನು ನಮ್ಮ ದೊಡ್ಡ ಅಣ್ಣನ ದೊಡ್ಡ ಮೊಮ್ಮಗ. ಈ ಮಾತೃಭೋಜನ ಸಾದಾ ಸೀದಾ ಇರಲ್ಲ ನೋಡ್ರಿ, ಹೋಳಿಗೆ ಬಡಿಸ್ತಾ ಇದ್ದಾರೆ. ಇದು ರಾಯಲ್ ಆಗಿರುತ್ತೆ. ಹಪ್ಪಳ, ಸಂಡಿಗೆ, ಸ್ವೀಟು, ಖಾರ, ಅಡಿಗೆ ಪ್ರತಿಯೊಂದು ಇರುತ್ತೆ ಇದರಲ್ಲಿ. ಹಾಗೆ ಬರೀ ಒಂದು ಅನ್ನ ಸಾರು ಅಷ್ಟೇ ಮಾಡಲ್ಲ, ಎಲ್ಲ ಥರ ಒಂದು ಮೂರ್ನಾಲ್ಕು ಸ್ವೀಟು, ಖಾರ ಎಲ್ಲ ಇರುತ್ತೆ. ಇದು ನಡೆದದ್ದು ಸಿರ್ಸಿಯ ಹತ್ತಿರ ದೊಡ್ಡನಹಳ್ಳಿ ಈಶ್ವರ ದೇವಸ್ಥಾನದಲ್ಲಿ. ಈಗ ಅವನಿಗೆ ಕೂದಲು ಕಟ್ ಮಾಡಿಸ್ತಾರೆ. ಕೂದಲು ಕಟ್ ಮಾಡಿ ಸ್ನಾನ ಮಾಡಿಸೋದು ಆ ಪದ್ಧತಿ ಇದೆ, ಅದು ನಡೀತಾ ಇದೆ ಇವಾಗ. ಒಂದು 5 ಮುತ್ತೈದೆಯರು ಅವನಿಗೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿದ ನಂತರ ಎದುರುಗೊಳ್ತಾರೆ. ಅಂದರೆ ಆ ಬಾಲಕನಿಗೆ ಮಡಿ ಉಡಿಸಿ ಅವನನ್ನು ಎದುರುಗೊಳ್ಳೋದು, ಮಾಲೆ ಹಾಕಿ ಹಾನ ತೆಗೆದು ಅವನಿಗೆ ದೃಷ್ಟಿ ಆಗಬಾರ್ದು ಅಂಥೇಳಿ ಹಾನ ತೆಗೆಯೋದು, ಅದೆಲ್ಲ ಮಾಡಿ ಎದುರುಗೊಂಡು ಕರ್ಕೊಂಬರ್ತಾರೆ. ಮದುವೆಯಲ್ಲಿ ಹೇಗೆ ಎದುರುಗೊಳ್ತೇವಲ್ಲ ಹಾಗೆ ಇಲ್ಲಿ ತಾಯಿ ಮತ್ತು ಮಗನ ಮಾತ್ರ ಎದುರುಗೊಂಡು ಕರ್ಕೊಂಬರ್ತಾರೆ. ಕರ್ಕೊಬಂದು ಕುಡಿ ಬಾಳೆ ಜೋಡಲ್ಲಿ ಅಕ್ಕಿಯನ್ನು ಹಾಕಿ ಈ ಒಟುವನ್ನು ಕೂಡಿಸ್ತಾರೆ. ನಂತರ ಇಲ್ಲಿ ವಿಧಿ ವಿಧಾನವೆಲ್ಲ ಚಾಲು ಆಗತ್ತೆ. ಉಪನಯನಕ್ಕೆ ಏನು ಬೇಕೋ ಅದೆಲ್ಲ ತಯಾರಿ. ಇಲ್ಲಿ ನೋಡ್ರಿ, ಕೂಡಿಸಿದ್ದಾರೆ ಇವಾಗ. ಇನ್ನು ಮುಂದೆ ಉಪನಯನದೆಲ್ಲ ಚಾಲು ಆಗತ್ತೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಸಪ್ತ ನದಿಗಳು, ಸಪ್ತ ತೀರ್ಥಗಳು ಜನಿವಾರದಲ್ಲಿ ಆಹ್ವಾನ ಮಾಡಲಾಗುತ್ತದೆ. ದೇವರ ಶಕ್ತಿಯನ್ನು ಮೈಯಲ್ಲಿಟ್ಟುಕೊಂಡು ಜೀವನ ನಡೆಸಿಕೊಂಡು ಹೋಗುತ್ತೇನೆ ಎಂಬ ಆಳವಾದ ಭಾವನೆ ಮೂಡಿಸಲಾಗುತ್ತದೆ. ಜನಿವಾರ ಧಾರಣೆ ನೀಚ ಕೆಲಸ ಮಾಡದಂತೆ ತಡೆಹಿಡಿಯುತ್ತದೆ. ನೂಲಿನ ಎಳೆಗಳಿಂದ ಮಾಡಿದ ಈ ಜನಿವಾರ ದೇಹದಲ್ಲಿ ಶಕ್ತಿ ಜಾಗೃತವಾಗಲೆಂದು ಋಷಿಮುನಿಗಳಿಂದ ಬಂದ ಪದ್ಧತಿಯಾಗಿದೆ.
ಬ್ರಹ್ಮರ್ಷಿವಂಶಜಾತ ಬ್ರಹ್ಮೋಪದೇಶ ಪೋತ ದ್ವಿಜನಾಗಿ ಕಾಣುವಾತ ಉಪವೀತನಾದನೀತ ಬ್ರಹ್ಮರ್ಷಿ ವಂಶಜಾತ ಬ್ರಹ್ಮೋಪದೇಶ ಪೋತ. ಹೆತ್ತವಳು ಮುದ್ದಿನಲ್ಲಿ ಸಲಹುವಳು ಬಾಲ್ಯದಲ್ಲಿ ಮತ್ತಿನ್ನು ಜ್ಞಾನದಾತೆ ಸಲಹುವಳು ವೇದ ಮಾತೆ ಬ್ರಹ್ಮರ್ಷಿ ವಂಶಜಾತ ಬ್ರಹ್ಮೋಪದೇಶ ಪೋತ. ತಂಡುಲದ ರಾಶಿಯಲ್ಲಿ ರೇಷ್ಮೆಯ ಮುಸುಕಿನಲ್ಲಿ ಮುಚ್ಚಿರುವ ದರ್ಬೆಯಿಂದ ಮಂತ್ರಿಸುವ ವಿಧಿಯು ಚಂದ ಬ್ರಹ್ಮರ್ಷಿ ವಂಶಜಾತ ಬ್ರಹ್ಮೋಪದೇಶ ಪೋತ.
ಹುಡುಗನಿಗೆ ರೇಷ್ಮೆ ಮುಸುಕನ್ನು ಹಾಕಿ ವೈದಿಕರೆಲ್ಲ ಸೇರಿ ದರ್ಬೆಯಿಂದ ಮಂತ್ರ ಹೇಳಿ ಅವನಿಗೆ ಅದರ ಸಂಸ್ಕಾರವನ್ನು ಕೊಡ್ತಾ ಇದ್ದಾರೆ. ಬ್ರಹ್ಮೋಪದೇಶ ಪಡೆದ ವಟುವಿನ ಸಹನಾಶಕ್ತಿ ಹೆಚ್ಚಾಗುತ್ತದೆ, ಮನಸ್ಸು ಸ್ಥೀಮಿತದಲ್ಲಿರುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ನೀಡಿದ ಈ ಸಂಸ್ಕಾರ ದೈವಿ ಉಪಾಸನೆಗೆ ಉತ್ತಮ ಫಲ ನೀಡುತ್ತದೆ. ಉತ್ತಮ ಆಚಾರ ವಿಚಾರ ಸನ್ಮಾರ್ಗದಲ್ಲಿ ನಡೆಯುವ ಶಕ್ತಿ ಅವನದಾಗುತ್ತದೆ. ಸಾಮಾನ್ಯ 7, 9, 11 ಈ ವಯಸ್ಸಿನಲ್ಲಿ ವಟುವಿಗೆ ಜನಿವಾರ ಧಾರಣೆಯನ್ನು, ಬ್ರಹ್ಮೋಪದೇಶವನ್ನು ನೀಡುತ್ತಾರೆ. ತಂದೆ ಮಗನಿಗೆ ಗಾಯತ್ರಿ ಉಪದೇಶವನ್ನು ಕೊಡುತ್ತಿದ್ದಾರೆ. ಜನಿವಾರ ಧಾರಣೆ ಆಯಿತು, ಗಾಯತ್ರಿ ಉಪದೇಶ ಆಯಿತು. ನಂತರ ಈ ವಟುವು ಪ್ರವರ ಹೇಳಿಕೊಂಡು ಮೊದಲು ತಾಯಿಗೆ, ನಂತರ ಹಿರಿಯವರೆಲ್ಲರಿಗೂ ನಮಸ್ಕರಿಸಿ ವಟುವು ಭವತಿ ಭವತಿ ಭಿಕ್ಷಾಂದೇಹಿ ಎಂದು ಹಿರಿಯರಲ್ಲಿ ಭಿಕ್ಷೆ ಕೇಳುತ್ತಾನೆ. ದಕ್ಷಿಣೆ ಸಮೇತ 3 ಸಲ ಅಕ್ಕಿ, ತರಕಾರಿ, ಗೋಧಿ ಹೀಗೆ ಊಟ ಮಾಡುವಂಥ ವಸ್ತುವನ್ನು ವಟುವಿಗೆ ಭಿಕ್ಷೆ ಹಾಕುತ್ತಾರೆ. ಈ ಭಿಕ್ಷೆಯನ್ನು ಪುರೋಹಿತರಿಗೆ ಅಂದರೆ ಆಚಾರ್ಯರಿಗೆ ಕೊಡಬೇಕು. ಭಿಕ್ಷೆ ಬೇಡುವುದರಿಂದ ಅಹಂಭಾವ ಕಡಿಮೆ ಆಗುತ್ತದೆ. ಈ ಭಿಕ್ಷೆಯನ್ನು ಆಚಾರ್ಯರಿಗೆ ಕೊಡುವುದರಿಂದ ಅವರ ಉದರ ಪೋಷಣೆಯ ಜವಾಬ್ದಾರಿಯು ತನ್ನ ಮೇಲಿದೆ ಎನ್ನುವುದು ಅರಿವಾಗುತ್ತದೆ.
ಜಲಜಾಂಗನೆಯರು ಜಲರುಹ ನೇತ್ರಗೆ ಬೆಳಗಿದರಾರತಿಯ ಜಲಜದಳಾಕ್ಷಗೆ ಜನರುಹವದನಗೆ ಜಲಜ ಚರಣನಿಗೆ ಜನರಸೆ ಶೈನಗೆ ಜಲಜಾಂಗನೆಯರು ಜಲರುಹ ನೇತ್ರಗೆ ಬೆಳಗಿದರಾರತಿಯ. ನಿತ್ಯ ನಿರ್ಮಲನಿಗೆ ಧೃತ್ಯವತ್ಸಲನಿಗೆ ಸತ್ಯಭಾಮೆಯ ಕಾಂತಗೆ ಮಿಥ್ಯವಾದಿಗಳನ್ನು ಹತ್ಯೆ ಮಾಡಿಸಿದಗೆ ನಿತ್ಯ ಮಂಗಳನ ಪಥ್ಯ ಕೊದಗುವನಿಗೆ. ಜಲಜಾಂಗನೆಯರು ಜಲರುಹ ನೇತ್ರಗೆ ಬೆಳಗಿದರಾರತಿಯ. ನೀರೊಳು ಮುಳುಗಿ ಭಾರ ಬೆನ್ನಲಿ ಪೊತ್ತು ದಾರುಣಿನೆಗಹಿದಗೆ ನರಸಿಂಹಗೆ ಚಾರು ವಾಮನ ಮೃಗಜಗೆ ಶ್ರೀರಾಮಕೃಷ್ಣಗೆ ವರಭೋಜ್ಯ ಕಲ್ಕ್ಯಗೆ. ಜಲಜಾಂಗನೆಯರು ಜಲರುಹ ನೇತ್ರಗೆ ಬೆಳಗಿದರಾರತಿಯ. ಬಿಟ್ಟು ದ್ವಾರಕ್ಕೆ ಭಾಗ್ಯ ಶ್ರೇಷ್ಠನೆಂದುಡುಪಿಗೆ ಥಟ್ಟನೊಲಿದು ಬಂದ ಅಷ್ಟೈಶ್ವರ್ಯಕ್ಕೆ ಅಷ್ಟಯತಿಗಳು ಮನಸ್ಸಿಟ್ಟು ಮಾಡುವ ಪೂಜೆ ಇಷ್ಟಾರ್ಥವ ಈವಗೆ ಶ್ರೀಹರಿಗೆ. ಜಲಜಾಂಗನೆಯರು ಜಲರುಹ ನೇತ್ರಗೆ ಬೆಳಗಿದರಾರತಿಯ.